ನಮಸ್ಕಾರ ಸ್ನೇಹಿತರೆ, ಅಹಮದಾಬಾದಿನ ವಿಮಾನ ದುರಂತದಲ್ಲಿ ನಮ್ಮ ಕರ್ನಾಟಕದ ಮಂಗಳೂರಿನವರಿವರು ಸಹಾಯಕ ಪೈಲಟ್ ಆಗಿರ್ತಾರೆ. ಆ ದುರಂತವನ್ನು ಕಂಟ್ರೋಲ್ ಮಾಡಲಿಕ್ಕೆ, ತಮ್ಮ ಪ್ರಯಾಣಿಕರನ್ನು ಕಾಪಾಡಲಿಕ್ಕೆ ಅವರು ಪಡುವಂತಹ ಕೊನೆಯ ಕ್ಷಣಗಳು ಹೇಗಿರುತ್ತಪ್ಪ ಅಂತಂದ್ರೆ, ಆ ಪರಿಸ್ಥಿತಿನ ಯಾರು ಕೂಡ ಊಹೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ರೀ. ಹೃದಯ ಸ್ಪರ್ಶವಾಗುವಂತಹದ ಒಂದು ಸನ್ನಿವೇಶ. ಎಲ್ಲವನ್ನು ಮೀರಿ ಇನ್ನೇನು ಆಗೋದೇ ಇಲ್ಲ, ನನ್ನ ಜೊತೆ ನನ್ನ ಪ್ರಯಾಣಿಕರು ಇವತ್ತು ತಮ್ಮ ಪ್ರಾಣವನ್ನು ಬಿಡ್ತಿದ್ದಾರ ಅಂತ ಅವರು ಅಂದ್ಕೊಳೋ ಒಂದು ಕ್ಷಣ ಇದೆ ನೋಡ್ರಿ, ಕೊನೆಯ ಒಂದು ಕಾಲ್ ಇದೆ ನೋಡ್ರಿ, ಕಾಲಾಗಿ ಮಾತಾಡ್ಬೇಕಾಗತ್ತೆ ಅವ್ರು. I am helpless, ನನ್ನ ಕಡೆಯಿಂದ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಕ್ರ್ಯಾಶ್ ಲ್ಯಾಂಡಿಂಗ್ ನಾ ಮಾಡಲೇಬೇಕು, ಸಾವು ಖಚಿತ ಅನ್ನೋ ಒಂದು ದೃಢವಾದಂತಹ ಒಂದು ಮನಸ್ಥಿತಿ ಬರಬೇಕಂತಂದ್ರೆ ನಿಜವಾಗ್ಲೂ ಗ್ರೇಟ್. ಆ ಟೈಮ್ ಒಳಗೆ ಅವರ ತಂದೆ ತಾಯಿ ಹೆಂಡತಿ ಮಕ್ಕಳು ಅವ್ರ ಕಣ್ಮುಂದೆ ಬಂದು ಹೋಗ್ಬಿಡ್ತಾರೆ. ನಿಜವಾಗ್ಲೂ ಇಂಥ ಸಾವು ಬಂದರೆ ತಡ್ಕೊಳ್ಳೋ ಶಕ್ತಿ ಯಾರಿಗೂ ಇಲ್ಲ. ಹೃದಯ ಸ್ಪರ್ಶವಾದಂಥ ಒಂದು ಸನ್ನಿವೇಶ ಅಂತಲೇ ಹೇಳ್ಬೋದು. ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಭಗವಂತ ಅಂತೇಳಿ ಭಗವಂತನ ನಾವು ಪ್ರೇಯರ್ ಮಾಡಬೇಕಷ್ಟೆ. ನಮಸ್ಕಾರ ಸ್ನೇಹಿತರೆ.